ಕರಾವಳಿ ಭಾಗದ ಹೆಚ್ಚಿನ ಕೃಷಿಕರು ವಾಣಿಜ್ಯ ಬೆಳೆಯಾದ ಅಡಿಕೆಯನ್ನೇ ತನ್ನ ಜೀವನಾಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಬೆಳೆಯು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಅಡಿಕೆಗೆ ಪರ್ಯಾಯವಾದ ಕೃಷಿಯತ್ತ ಕೆಲ ಕೃಷಿಕರು ವಾಲುತ್ತಿದ್ದಾರೆ. ಈ ಪರ್ಯಾಯ ಬೆಳೆಗಳಲ್ಲಿ ವಿದೇಶಿ ಹಣ್ಣುಗಳ ಬೆಳೆಗಳು ಸೇರಿಕೊಳ್ಳುತ್ತಿದ್ದು, ಇಂತಹದೇ ಒಂದು ವಿದೇಶಿ ಹಣ್ಣನ್ನ ಬೆಳೆದು ದಕ್ಷಿಣ ಕನ್ನಡದ ಕೃಷಿಕರೊಬ್ಬರು ಭರ್ಜರಿ ಇಳುವರಿ ಪಡೆಯುತ್ತಿದ್ದಾರೆ. ಈ ಬಗೆಗಿನ ವರದಿಯೊಂದು ಏನಿದೆ ನೋಡಿ.
ಹೆಚ್ಚುತ್ತಿರುವ ಅಡಿಕೆ ಬೆಳೆಯ ವ್ಯಾಪ್ತಿ, ಹಳದಿ ರೋಗ, ಕೊಳೆ ರೋಗ, ಕಾರ್ಮಿಕರ ಕೊರತೆ ಹೀಗೆ ಹಲವು ರೀತಿಯ ಸವಾಲುಗಳ ನಡುವೆ ಅಡಿಕೆ ಬೆಳೆಗಾರ ಇಂದು ಅಡಿಕೆಯ ಜೊತೆಗೆ ಮಿಶ್ರ ಬೆಳೆಗಳತ್ತಲೂ ಆಕರ್ಷಿತರಾಗುತ್ತಿದ್ದಾರೆ. ಇಂತಹ ಕೃಷಿಕರು ಅಡಿಕೆಯ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ವಿದೇಶಿ ಹಣ್ಣುಗಳ ಬೆಳೆಯುತ್ತಲೇ ಚಿತ್ತ ನೆಟ್ಟಿದ್ದಾರೆ. ರಂಬೂಟನ್, ಅವಕಾಡೊ ಸೇರಿದಂತೆ ಹಲವು ಬೆಳೆಗಳನ್ನು ಬೆಳೆಯಲು ಆರಂಭಿಸಿದ್ದು, ವಿಯೆಟ್ನಾಂ ಮೂಲ ಡ್ರ್ಯಾಗನ್ ಫ್ರೂಟಿಗೆ ಇಂದು ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಇದ್ದು, ಈ ಹಣ್ಣನ್ನ ಬೆಳೆದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದ ಬೀರ್ಮಾನ್ ಪಳಿಕೆಯ ಕೃಷಿಕ ಆಂಟೋನಿ ಉತ್ತಮ ಇಳುವರಿಯನ್ನ ಪಡೆಯುತ್ತಿದ್ದಾರೆ. ತನ್ನ ನಾಲ್ಕು ಎಕರೆ ರಬ್ಬರ್ ತೋಟವನ್ನ ಕಡಿದು ಅದರಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನ ನೆಟ್ಟ ಆಂಟೋನಿಯವರಿಗೆ ಗಿಡ ನೆಟ್ಟು ಒಂದು ವರ್ಷದಲ್ಲೇ ಇಳುವರಿ ಬರಲು ಆರಂಭವಾಗಿದೆ. ನಾಲ್ಕು ಎಕರೆ ಜಾಗವನ್ನ ಸಮತಟ್ಟು ಮಾಡಲು ಗಿಡಗಳ ನಾಟಿ, ತೋಟದ ಸುತ್ತ ವಿದ್ಯುತ್ ತಂತಿ ಬೇಲಿ, ಹನಿ ನೀರಾವರಿ ಸೇರಿದಂತೆ ಇತರ ಕೆಲಸಗಳಿಗಾಗಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿರುವ ಆಂಟೋನಿಯವರಿಗೆ ಮೊದಲ ಕಟಾವಿನಲ್ಲೇ ಸುಮಾರು ಮೂವತ್ತು ಟನ್ ಡ್ರ್ಯಾಗನ್ ಫ್ರೂಟ್ ದೊರೆತಿದೆ. ಮುಂದಿನ ಕಟಾವಿನಲ್ಲಿ ಬೆಳೆ ಬೆಳೆಸಲು ವಿನಿಯೋಗಿಸಿದ ಎಲ್ಲ ಬಂಡವಾಳವನ್ನ ಹಿಂಪಡೆಯುವ ವಿಶ್ವಾಸದಲ್ಲೂ ಇದ್ದಾರೆ.
ಈಗೇನು?
ಮೊದಲು ಇದರಲ್ಲಿ ರಬ್ಬರ್ ಇತ್ತು.
ಹ್ಮ್
ರಬ್ಬರನ್ನು ಕಡಿದು ನಾವು ಈಗ ಡ್ರ್ಯಾಗನ್ ನೆಡುವಂತ ಪ್ಲ್ಯಾನ್ ಮಾಡಿ ಡ್ರ್ಯಾಗನ್ ನಟ್ಟಿದ್ದೇವೆ. ಇದು ನಾಲ್ಕು ಎಕರೆ ಜಾಗ ಉಂಟು.
ಹ್ಮ್
ನಾಲ್ಕು ಎಕರೆ ಫುಲ್ಲು ಡ್ರ್ಯಾಗನ್ ಹಾಕಿದ್ದೇವೆ. ಏನೇನು ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ಒಳ್ಳೆ ಅಂತೇಳಿ ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದೆ.
ಹ್ಮ್
ಸ್ಮಾಲ್ ಸ್ಕೇಲ್ ಇದರಲ್ಲಿ ಮಾಡಿದರೆ ಅಷ್ಟು ಇದು ಡಿಮ್ಯಾಂಡ್ ಇರಲ್ಲ, ಗಿರಾಕಿ ಕಡಿಮೆ ಬರ್ತಾರೆ.
ಓಕೆ.
ಹಾಗೆ ಲಾರ್ಜ್ ಸ್ಕೇಲ್ ಮಾಡಿದ್ದು. ಲಾರ್ಜ್ ಸ್ಕೇಲಲ್ಲಿ ಮಾಡಿದ ಕಾರಣ ಗಿರಾಕಿಗಳು ಹುಡುಕಿಕೊಂಡು ಬರ್ತಾರೆ ಫ್ರೂಟಿಗಾಗಿ. ಒಮ್ಮೆ ಅಂದರೆ ನಾವು ಈಗ ಸ್ಟಾರ್ಟಿಂಗ್ ಫಸ್ಟ್ ಇಯರ್ ಆದರೆ ನಮಗೆ ಜಾಸ್ತಿ ಏನೋ ಇದು ಬರೋದಿಲ್ಲ.
ಸೀಸನಲ್ಲಿ
ಎರಡನೇ ವರ್ಷದಿಂದ ನಾವು ಸ್ವಲ್ಪ ಸ್ವಲ್ಪ ಬೆಳೆ ಬರಲಿಕ್ಕೆ ಸ್ಟಾರ್ಟ್. ಎರಡನೇ ವರ್ಷ, ಮೂರನೇ ವರ್ಷ, ಒಂದು ಮೂರನೇ ವರ್ಷ ಎಲ್ಲ ಆಗುವಾಗ ಒಂದು ಮೂವತ್ತು ಟನ್ ನಲವತ್ತು ಟನ್ವರೆಗೆ ಬರ್ತದೆ.
ಹ್ಮ್ ಎಲ್ಲೆಲ್ಲ ಬೇಡಿಕೆ ಇದೆ ಅಲ್ಲಿ?
ಇದು Bengaluru, Bombay, Goa, Kerala ಮತ್ತು mangalore ಲ್ಲಿ ಸಹ ಇದಿದೆ. ನಾವು ಇದರಲ್ಲಿ ಒಂದು ಒಂದು ಫಸ್ಟ್ ಇಯರಿಗೆ ಒಂದು ಆಗುವಾಗ ನಮ್ಮದು ನಲವತ್ತು ಲಕ್ಷರಿಗೆ ಕಾಸ್ಟ್ ಆಗ್ತದೆ ಎಲ್ಲ ಇದರ ಖರ್ಚು ಆಗುವಾಗ. ನಾವು ಸ್ವಲ್ಪ ವ್ಯವಸ್ಥಿತವಾಗಿ ಮಾಡಿದ್ದೇವೆ, ಹಾಗೆ ಸ್ವಲ್ಪ ಖರ್ಚೆಲ್ಲ ಜಾಸ್ತಿ.
ಡ್ರ್ಯಾಗನ್ ಫ್ರೂಟ್ ಬೆಳೆಗೆ ಇತರ ಬೆಳೆಗೆ ನೀಡಬೇಕಾದಷ್ಟು ಕಾಳಜಿಯ ಅನಿವಾರ್ಯವೂ ಇಲ್ಲ. ಗಿಡದ ಬುಡದಲ್ಲಿ ಬೆಳೆಯುವ ಕಳೆಗಳನ್ನು ಕೀಳುವುದು, ಸಮಯಕ್ಕೆ ಸರಿಯಾಗಿ ನೀರು ಮತ್ತು ಗೊಬ್ಬರದ ಪೂರೈಕೆ ಮಾಡಿದರೆ ಸಾಕು ಎನ್ನುತ್ತಾರೆ ಆಂಟೋನಿ. ಅಡಿಕೆ ಗಿಡಗಳನ್ನು ನೆಟ್ಟು ಕನಿಷ್ಠ ನಾಲ್ಕು ತಿಂಗಳು ಇಳುವರಿ ಪಡೆಯಲು ಕಾಯಬೇಕಾಗಿದ್ದು, ಡ್ರ್ಯಾಗನ್ ಫ್ರೂಟ್ ನಾಟಿ ಮಾಡಿ ಎರಡು ವರ್ಷದ ಒಳಗೆ ಇಳುವರಿ ಪಡೆಯಲು ಸಾಧ್ಯವಿದೆ. ಆಂಟೋನಿಯವರು ಕೇವಲ ಡ್ರ್ಯಾಗನ್ ಫ್ರೂಟ್ ಮಾತ್ರವಲ್ಲದೆ ರಂಬೂಟನ್ ಬೆಳೆಯನ್ನ ಬೆಳೆಯುತ್ತಿದ್ದು, ಡ್ರ್ಯಾಗನ್ ಫ್ರೂಟ್ನ ಬುಡದಲ್ಲಿ ಅನಾನಸ್ ಗಿಡಗಳನ್ನು ಹಾಕಿದ್ದಾರೆ.
ತೋಟವನ್ನು ಮೇಂಟೈನ್ ಮಾಡೋದಂದ್ರೆ ಇದರಲ್ಲಿ ಗೊಬ್ಬರ ಅದು ಇದೆಲ್ಲ ಉಂಟಲ್ಲ, ಸೆಗಣಿ ಗೊಬ್ಬರ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ, ಅರಳಿ ಹಿಂಡಿ ಇಂಥದ್ದೆಲ್ಲ ಹಾಕ್ತೇವೆ. ಹಾಗೆ ಮೇಂಟೈನ್ ಮಾಡೋದು. ಡೈಲಿ ಡೈಲಿ ಕೆಲಸ ಅಂದರೆ ನಮಗೆ ಇವರ ತೋಟದಲ್ಲಿ ಡೈಲಿ ಕೆಲಸ ಇದೆ, ಬೇರೆ ಎಲ್ಲೂ ನಾವು ಕೆಲಸಕ್ಕೆ ಹೋಗೋಲ್ಲ, ನಾವು ಇಲ್ಲೇ ಕೆಲಸ.
ಈಗ ನೀವು.
ಇದು ನಾವು ತಿನ್ನುವ ಐಟಮ್ ಎಲ್ಲಿ ಸಿಗ್ತದೆ? ಅಡಿಕೆ ತಿನ್ಲಿಕ್ಕೆ ಆಗ್ತದ? ಇದು ತಿನ್ಲಿಕ್ಕೆ ಆದ್ರೆ ಆಗ್ತದೆ. ಎಲ್ಲಿ ಈಗ ನಮ್ಮ ಆ ಕಡೆಯವರೆಲ್ಲ ಭತ್ತ ಬೆಳೆದ್ರೆ ಈ ಕಡೆ ಭತ್ತ ಇಲ್ಲ, ಎಲ್ಲರೂ ಅಡಿಕೆನೆ. ಭತ್ತ ಬೆಳೆಯುವುದು ಇಲ್ಲ ಆದ್ರೆ ಇನ್ನು ಅಕ್ಕಿ ಎಲ್ಲಿಂದ ಬರುವುದು? ಹಾಗೆ ಇದಾದ್ರೆ ಒಂದು ತಿನ್ನುವುದು ಕೆಲ ಇದಲ್ಲ, ಅದಕ್ಕಾಗಿ ಇದು ಒಳ್ಳೆಯ ಕೃಷಿ ಇದು. ಇವರ ಕೃಷಿ ಎಲ್ಲ ಯಾವುದು ಮಾಡಿದ್ರು ಇವರು ಒಳ್ಳೇದು. ಈಗಲ್ಲ, ನಾನು ಸೇರಿ ಇವರ ಹತ್ರ ಒಂದು ಇಪ್ಪತ್ತು ವರ್ಷ ಆಯ್ತು. ಇಪ್ಪತ್ತು ವರ್ಷದಿಂದ ಇವರ ಹತ್ರ ಇದೆ. ನಾವು ಶುಂಠಿ ಅದು ಇದೆಲ್ಲ ಮಾಡ್ತಾ ಇದ್ದೇವೆ, ಪೈನಾಪಲ್ ಮಾಡ್ತಾ ಇದ್ದೇವೆ. ಅದ್ಮೇಲೆ ಈ ಕೆರೆ ಮತ್ತೆ ರಂಬೋಟನ್ ಅಂತ ಹೇಳಿ ಅದು ಉಂಟು.
ಅಡಿಕೆ ಬೆಳೆ ಹಲವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದು, ಮಾರುಕಟ್ಟೆಯಲ್ಲಿ ಅಡಿಕೆಯ ಬೆಲೆಯ ಏರಿಳಿತವು ಬೆಳೆಗಾರರ ಆತಂಕಕ್ಕೆ ಕಾರಣವಾಗಿದೆ. ಈ ನಡುವೆ ಡ್ರ್ಯಾಗನ್ ಫ್ರೂಟ್ನಂತಹ ಆಹಾರ ಬೆಳೆಗಳು ಕೃಷಿಕನ ಕೈ ಹಿಡಿಯುವ ಸಾಧ್ಯತೆಯೂ ಇದೆ. ಅನೀಶ್ ಪುತ್ತೂರು, abhimatha TV, Mangaluru.